ಹಾಯ್ ಹೆಲೋ ನಮಸ್ಕಾರ, welcome back to my YouTube channel, welcome back to my daily vlog. So ನಾನು ನಿಮ್ಮ Kavya Gowda. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ್ತೀರಾ ಅಂತ ಭಾವಿಸ್ತಾ ಈ ಒಂದು ವೀಡಿಯೋನ ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮಮ್ಮ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಹಾಗಾಗಿ ಇವತ್ತು ಎಲ್ಲ ಕೆಲಸಗಳೆಲ್ಲ ನಂದೇ, ಹಾಗಾಗಿ ದಿನ ಕೂಡ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಲೇಬರ್ಸ್ ಬಂದಿದ್ದರು, ಗೊತ್ತಿರಲಿಲ್ಲ ಮುಂಚಿತನೇ ಲೇಬರ್ಸ್ ಬರ್ತಾರೆ ಇವತ್ತು ಕೂಡ ಅಂತ. ಸೊ ಸಡನ್ನಾಗಿ ಬಂದರು, ಅಮ್ಮ ಕೂಡ ಇರಲಿಲ್ಲ ಮನೆಯಲ್ಲಿ. ನಾನೇ ಈಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಅಪ್ಪ ಬಂದು ಜೊತೆಗೆ ಅವ್ರಿಗೂ ಕೂಡ ಮಾಡು ಅಂತ ಹೇಳಿದ್ರು. ಟೆನ್ಷನ್ ಆಯಿತು, ಅವ್ರಿಗೂ ಸೇರಿಸಿ ಜಾಸ್ತಿ ಮಾಡಬೇಕಲ್ವಾ ಅಂತ. ಸೊ ಅದಾದಮೇಲೆ ಅವ್ರಿಗೆ ಬೇರೆ ಕಡೆ ಕೆಲಸ ಇದೆ ಅಂತ ಸ್ವಲ್ಪ ಹೊತ್ತು ಕೆಲಸ ಮಾಡಿ ಹೊರಟರು. ಅವರೇನು ಊಟಕ್ಕೆ ತಿಂಡಿಗೆ ಇರಲಿಲ್ಲ. ಸೊ ಹಾಗಾಗಿ ನಮಗೆ ನಾವು ತಿಂಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳಿಗ್ಗೆ ಪಲಾವ್ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊಪ್ಪುಗಳಿತ್ತು, ಹಾಗಾಗಿ ಪಾಲಕ್ ಪಲಾವ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ ಇವತ್ತು ಬೆಳಗ್ಗೆಗೆ. ಸೊ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು, ತರಕಾರಿ ಎಲ್ಲ ಹಚ್ಕೊಂಡು ಎಲ್ಲನೂ ಏನು ಬೇಕೋ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಏ ಇದಕ್ಕೆ ಏನೇನೆಲ್ಲ ಆ್ಯಡ್ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಲವಂಗ, ಮೆಣಸು ಮತ್ತು ಸ್ವಲ್ಪ ಕಾಯಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಟ್ ಮಾಡಿರುವಂಥ ಈರುಳ್ಳಿ, ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿದ್ರೆ ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಜೊತೆಗೆ ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡು ಮತ್ತು ನಾವು ಫ್ರೈ ಮಾಡ್ಕೊಂಡಿಟ್ಟಿರುವಂಥ ಮೆಂತ್ಯ ಸೊಪ್ಪನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಗ್ರೀನ್ ಕಲರ್ ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕು. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಏನಂದರೆ ಚಕ್ರ ಮಗು, ಮರಾಠಿ ಮಗು, ಪಲಾವ್ ಎಲೆ ಎಲ್ಲನೂ ಹಾಕಿ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಅದಾದಮೇಲೆ ತರಕಾರಿಗಳನ್ನ ಹಾಕ್ಕೊಂಡು ಜೊತೆಗೆ ಅದನ್ನೆಲ್ಲ ಹಾಕ್ಕೊಂಡು ರೈಸ್ ಹಾಕ್ಕೊಂಡು ತಕ್ಕಂಗೆ ನೀರು ಹಾಕಿದ್ರೆ ರೆಡಿ ಆಗುತ್ತೆ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ನಾನಿವತ್ತು ಮಸಪ್ಪನ್ನ ಮಾಡ್ತಾಯಿದ್ದೀನಿ. ಮಸಪ್ಪನ್ನ ಮಾಡೋದು ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಈಗ ನಾನು ಮಾಡಿರೋದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಸಿಂಪಲಾಗಿ ನಾನು ಇಲ್ಲಿ ಒಂದು ಮೂರು ಥರದ ಸೊಪ್ಪನ್ನ ಹಾಕಿ, ಮಿಕ್ಸ್ ಸೊಪ್ಪನ್ನ ಹಾಕಿಬಿಟ್ಟು, ಬೇಳೆ ಹಾಕಿಬಿಟ್ಟು, ಟೊಮೊಟೊ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ಟೊಮೊಟೊ ಹಾಕಿ ಮತ್ತು ಸಾಂಬಾರು ಪೌಡರ್, ಉಪ್ಪನ್ನು ಕೂಡ ಹಾಕಿ ಎಷ್ಟು ನೀರು ಬೇಕೋ ನೋಡಿ ಅಷ್ಟನ್ನು ನೀರು ಆ್ಯಡ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಜಿಲ್ ಓಡಿಸಿದ್ರೆ ಅದು ರೆಡಿಯಾಗುತ್ತೆ ಸಾಂಬಾರು. ಈಗ ವಿಜಿಲ್ ಎಲ್ಲ ತೆಗೆದಾದ್ಮೇಲೆ ನೋಡ್ತಾ ಇರ್ಬೋದು ಈ ರೀತಿ ರೆಡಿಯಾಗಿರುತ್ತೆ. ಇದನ್ನು ಮಸಗುಂಡು ಅಂತ ಹೇಳ್ತೀವಿ ನಾವು. ಇದನ್ನು ಮಸಗುಂಡು ಅಂದರೆ ಸ್ಮ್ಯಾಶರ್ ಅಂತ ಹೇಳ್ತೀವಲ್ಲ, ಸೊ ಅದೇ ಥರ ಇದು ಕೂಡ. ಇದು ಹಳೆ ಕಾಲದಲ್ಲಿ ಅಂದರೆ ಎಲ್ಲರ ಮನೆಗಳಲ್ಲೂ ಇದನ್ನು ಬಳಸೇ ಬಳಸ್ತೀವಿ. ಹಳ್ಳಿ ಕಡೆ ಅಂದರೆ ಇದನ್ನು ಬಳಸೇ ಬಳಸೋದು, ಇದನ್ನು ಬಳಸೇ ಸಾಂಬಾರು ಮಾಡೋದು, ಮಸ್ಕಾಯಿ ಆಗಿರ್ಬೋದು ಅಥವಾ ಈ ರೀತಿ ಮಸೊಪ್ಪಾಗಿರ್ಬೋದು. ಸೊ ಇದನ್ನು ತಗೊಂಡು ಚೆನ್ನಾಗಿ ನುಣ್ಣಗಾಗೋ ಥರ ಈ ರೀತಿ ಮಸ್ಕೊಳ್ಬೇಕಾಗತ್ತೆ. ಸೊ ಕೆಲವೊಬ್ಬರು ಮಿಕ್ಸಿಗೆ ಹಾಕ್ಕೊಳ್ತಾರೆ, ಈ ರೀತಿ ಮಾಡೋರು ಈ ರೀತಿ ಮಾಡ್ತಾರೆ. ಸೊ ಈಗ ಮಸ್ಕೊಂಡಿದ್ದೆಲ್ಲ ಆಯಿತು, ಇದಕ್ಕೆ ಒಗ್ಗರಣೆ ಮಾಡಬೇಕು. ಸೊ ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಜೊತೆಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಜಜ್ಜಿಟ್ಟಿರುವಂಥ ಏನು ಬೆಳ್ಳುಳ್ಳಿನ ಕೂಡ ಹಾಕಬೇಕು. ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸಾಂಬಾರು ತುಂಬಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಗ್ಗರಣೆಗೆ ಹಾಕೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಟೇಸ್ಟು. ಅದೆಲ್ಲ ಒಗ್ಗರಣೆ ಆದಮೇಲೆ ನಾವೇನು ಮಸ್ತಿಟ್ಟಿದ್ವಿ ಸಾಂಬಾರು, ಅದನ್ನು ಒಗ್ಗರಣೆ ಮಾಡೋದು. ಅದಾದಮೇಲೆ ರೈಸ್ಗೆ ಕೂಡ ಇಟ್ಬಿಟ್ಟೆ. ರೈಸ್ ಕುಕ್ಕರ್ಗೆ ಇಟ್ಬಿಟ್ರೆ ಅದು ತನ್ನಾಗ ತಾನ ಹಾಕ್ತಾ ಇರುತ್ತೆ. ಸೊ ಕೆಲಸಗಳು ಮಾಡ್ಕೊಳ್ಬೋದು ಈಸಿಯಾಗಿ ಅಂತ ರೈಸ್ ಕುಕ್ಕರ್ಗೆ ರೈಸ್ ಇಟ್ಬಿಟ್ಟು, ಸೊ ಅದಾದಮೇಲೆ ಅಡುಗೆ ಕೆಲಸ, ತಿಂಡಿ ಕೆಲಸ ಎಲ್ಲ ಆಯಿತು. ಮನೆ ಕೆಲಸ ಎಲ್ಲ ಬಾಕಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಪಾತ್ರೆ ತೊಳೆಯೋದೆಲ್ಲ ಇತ್ತು. ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಈಗೆಲ್ಲನೂ ಎತ್ತಿಟ್ಕೊಳ್ಬೇಕು ಅಂತ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ತೊಗೊಂಡು ಬರ್ತಾಯಿದ್ದೀನಿ. ಅದಾದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ. ಇವತ್ತು ನಮ್ಮ ಮನೇಲಿ ಪೂಜೆ ಈ ರೀತಿ ಮಾಡಿದ್ದೀನಿ. ಪೂಜೆ ಮಾಡಿದಾಗ ಏನೋ ಒಂಥರ ಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತು ದಾಳಿಂಬೆ ಹಣ್ಣು ಕೂಡ ಇತ್ತು ಮನೇಲಿ. ದಾಳಿಂಬೆ ಅಂತ ಅಂದರೆ ಫಸ್ಟ್ ನೆನಪು ಬರೋದೇ ನನಗೆ, ಅದೇನು ಇಷ್ಟ ಆಗಲ್ಲ ದಾಳಿಂಬೆ ತಿನ್ನೋದು ಅಂದರೆ. ಅಂದರೆ ಅದು ಸುಲಿದು ತಿನ್ನೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅದೇ ಬಾಳೆಹಣ್ಣು, ಮ್ಯಾಂಗೋ ಅಥವಾ ಜಾಕ್ ಫ್ರೂಟ್ ಇದೆಲ್ಲ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದಂದರೆ ಸ್ವಲ್ಪ ಕಷ್ಟ, ತಿನ್ನೋಕ್ಕೂ ಕಷ್ಟ, ಅದು ಬಿಡಿಸೋಕ್ಕೂ ಕಷ್ಟ ಈ ಥರ. ಹಂಗಾಗಿ ಇವತ್ತು ಹೆಂಗೋ ಒಂದು ಬಿಡಿಸ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೆ. ಅದಾದಮೇಲೆ ಮಳೆ ಶುರುವಾತು. ಮಳೆ ಶುರುವಾತು, ಅಮ್ಮ ಎಲ್ಲ ಬಟ್ಟೆ ಹಾಕಿದ್ರು, ಬಟ್ಟೆ ಎಲ್ಲ ತೆಗಿತಾಯಿದ್ರು, ನಾನು ಕುತ್ಕೊಂಡಿದ್ದೆ. ಅದಾದಮೇಲೆ ನೈಟ್ಗೆ ಯಾಕೋ ನಮ್ಮಮ್ಮ ಉಪ್ಪಿಟ್ಟು ಮಾಡಿದ್ದು ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಹಾಗಾಗಿ ಓಟ್ಸ್ನ ರೆಡಿ ಮಾಡಿಕೊಂಡು ಓಟ್ಸು, ಬಾಳೆಹಣ್ಣು, ಮಿಲ್ಕ್ ಹಾಕ್ಕೊಂಡು ತಿಂತಾಯಿದ್ದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಮಾರ್ನಿಂಗಿಂದನೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು, ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ದೇಳಬೇಕು ಅಂತ ಹೇಳ್ಕೊಂಡು ನಿನ್ನೆ ನೈಟೇ ನಾನು ಯೋಚನೆ ಮಾಡಿಕೊಂಡು ಬೇಗ ಎದ್ದೇಳಬೇಕು ಬೇಗ ಎದ್ದೇಳಬೇಕು ಅಂದ್ಕೊಂಡು ಅದನ್ನೇ ಯೋಚನೆ ಮಾಡಿಕೊಂಡು ಮಾಡಿಕೊಂಡು ಇವತ್ತು ಟೈಮ್ ನೋಡಿಕೊಂಡು ಟೈಮ್ ನೋಡಿಕೊಂಡು ಸಿ I think five ತರ್ಟಿಯಿಂದನೂ ನಾನು ಟೈಮ್ ನೋಡ್ಕೊಂಡು ಟೈಮ್ ನೋಡಿಕೊಂಡು ಎದ್ದಿರೋದಾಯಿತು. ಯಾಕಪ್ಪ ಅಂದರೆ ಈಗ ಬರ್ತೀನಿ ಟಾಪಿಕ್ಗೆ. ಅಂದರೆ ನನಗೆ ಈ ಥರ seven seven triple seven portal ಈ ಥರ ಇರುತ್ತಲ್ವ, ಇಷ್ಟು ಇದನ್ನೆಲ್ಲ ಯಾರು ನಂಬ್ತಾರೋ, Manifestation ಹೇಳ್ತಾರಲ್ಲ, ಸೊ ಇದನ್ನೆಲ್ಲ ಯಾರು ನಂಬ್ತಾರೋ ಏನೋ ನನಗೆ ಗೊತ್ತಿಲ್ಲ. ಇದನ್ನೆಲ್ಲ ಸ್ವಲ್ಪ ನಾನು ಜಾಸ್ತಿ ನಂಬ್ತೀನಿ. ಹಾಗಾಗಿ ಈಗ ಟೈಮ್ ಆಗಿದೆಯಾ, ಇನ್ನೊಂದು ಇನ್ನೊಂದು ಸೆಕೆಂಡ್ ಟೈಮ್ ಇತ್ತು, ಹಾಗಾಗಿ ಅದನ್ನು ಟೈಮ್ ಆಯಿತಾ ಅಂತ ಫೋನಲ್ಲಿ ನೋಡ್ಕೊಂಡು ಕೂತಿದ್ದೆ. ಸೊ ಈಗ ಪಟ್ಟ ನನಗೆ ಟೈಮ್ ಆಯಿತು. ಈಗ ನನ್ನ ವಿಶಸ್ನ ನಾನು ಬರಿತಾ ಇದ್ದೀನಿ, ಅಂದರೆ ಯೂನಿವರ್ಸ್ಗೆ ತಲುಪಿಸ್ತಾ ಇದ್ದೀನಿ. ಸೊ ಹಾಗಾಗಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಅದು ಅದೇ ಯೂನಿವರ್ಸ್ ಇದನ್ನು ಸೆವೆ ಸೆವೆನ್ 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 ಪೋರ್ಟಲ್ ಮತ್ತು ಲೆವೆನ್ ಲೆವೆನ್ ಈ ಥರದ್ದೆಲ್ಲ ಇರುತ್ತೆ ಅಲ್ವ. ಸೊ ಇದು Manifestation. ಸೊ ಈ ಥರದ್ದನ್ನೆಲ್ಲ ಒಂದು ಸ್ವಲ್ಪ ನಂಬ್ತೀನಿ ಕೂಡ, ಹಾಗೆ ಇದನ್ನೆಲ್ಲ ಸ್ವಲ್ಪ ಫಾಲೋ ಮಾಡ್ತೀನಿ ಕೂಡ ಕೆಲವೊಮ್ಮೆ. ಹಾಗಾಗಿ ನಿಮ್ಮಲ್ಲಿ ಎಷ್ಟು ಜನ ಇದನ್ನೆಲ್ಲ ನಂಬ್ತೀರಾ, Manifestation ಈ ಥರ ವರ್ಕ್ ಆಗುತ್ತೆ ಅನ್ನೋದು, ಅಥವಾ ಯಾರೆಲ್ಲ ಟ್ರೈ ಮಾಡ್ತೀರಾ ಹೇಳಿ. ನಾನು ಕೂಡ ಕೆಲವೊಮ್ಮೆ ಇದನ್ನು ನಂಬ್ತೀನಿ, ಹಾಗಾಗಿ ಕೆಲವೊಮ್ಮೆ ಇದನ್ನು ಕೂಡ ಫಾಲೋ ಮಾಡ್ತೀನಿ.
ನೆನಪಿದ್ದಲ್ಲಿ ಮಾಡ್ದಲ್ಲಿ ಎಲ್ಲನೂ ಟೈಮ್ ಎಲ್ಲ ಸರಿ ಇದ್ದಲ್ಲಿ ಇದನ್ನು ಕೂಡ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಇವತ್ತಿನ ದಿನ ಕೂಡ ಅದನ್ನೇ ಮಾಡ್ತೀನಿ. ಆದರೆ this is not first time, ನಾನು ಆಲ್ರೆಡಿ ಮಾಡ್ತೀನಿ ಇದನ್ನು. ಬೇರೆ ಬೇರೆ ಎಲ್ಲನೂ ಲೆವೆನ್ ಲೆವೆನ್ ಇರ್ಬೋದು, ಈ ಥರದ್ದೆಲ್ಲ ಬಂದಾಗ ನಾನು ಮಾಡ್ತೀನಿ. ಸೊ ಇದನ್ನು ಕೂಡ ಮಾಡ್ತಾಯಿದ್ದೆ. ಇವತ್ತು why not ನಾನು ಇದನ್ನು ಕೂಡ ಶೇರ್ ಮಾಡಬಾರ್ದು ಅಂದ್ಕೊಂಡು ಇದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮುಂಚೆ ಕೂಡ ನಾನು ಮಾಡಿದ್ದೀನಿ, ಇವತ್ತು ಕೂಡ ಮಾಡ್ತಾಯಿದ್ದೀನಿ ಅದನ್ನೇ. ನನ್ನ ವಿಶ್ಗಳನ್ನ ಈಗ ಟೈಮ್ ಆದ ತಕ್ಷಣ ನಾನು ಸೆವೆನ್ ಮಿನಿಟ್ಸಲ್ಲಿ ನಾನೆಲ್ಲನೂ ಬರಿಬೇಕಿತ್ತು ನನ್ನ ವಿಶ್ಗಳನ್ನ. ಸೊ ಹಾಗಾಗಿ ನನ್ನ ವಿಶ್ಗಳನ್ನ ನಾನು ಟೈಮ್ ಆಗಿದೆಯಾ ನೋಡಿಕೊಂಡು ಬೇಗ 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 ಬರಿತಾ ಇದ್ದೆ. ಸೊ ಅದ್ರ ಮಧ್ಯದಲ್ಲಿ ಟೈಮ್ ಏನಾದರೂ ಆಗಿದೆಯಾ ಅಂದ್ಕೊಂಡು ಒಂದು ಸರಿ ಚೆಕ್ ಮಾಡಿದೆ. ಸೊ ಓಕೆ ಫೈನ್, ಟೈಮ್ ಆಗಿದೆ ಅಂದ್ಕೊಂಡು ನಾನು ಎಲ್ಲದು ಬರೆದುಬಿಟ್ಟು ಫೈನಲಾಗಿ ನಾನು ಏನು ವಿಶ್ ಮಾ ಬರೆದಿದ್ದೀನಿ ನೋಡಿ, ಅದನ್ನು ಒಂದು ಸರಿ ಓದ್ಕೊಳ್ಬೇಕಾಗತ್ತೆ. ಸೊ ಅದನ್ನೆಲ್ಲನೂ ಒಂದು ಸರಿ ಬರೆದಿದ್ದಾದಮೇಲೆ ಓದ್ಕೊಳ್ತಾ ಇದ್ದೀನಿ. ಏನೆಲ್ಲ ನಾನು ವಿಶ್ನ ಬರೆದಿದ್ದೀನಿ ಅನ್ನೋದನ್ನ ಇನ್ನೊಂದು ಸರಿ ಓದ್ಕೊಂಡ್ರೆ ಅದು ಯೂನಿವರ್ಸ್ಗೆ ತಲುಪುತ್ತೆ ಅನ್ನೋದು ಅಷ್ಟೇ. ಅದಾದಮೇಲೆ ದೇವ್ರ ಮುಂದೆ ಕೂತ್ಕೊಂಡು ಬರೀತಾ ಇದ್ದೆ, ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ನನ್ನ ವಿಶಸ್ನ ಕಂಪ್ಲೀಟ್ ಮಾಡು ಅಂದ್ಕೊಂಡು ಸೊ ನೆಕ್ಸ್ಟು ನನ್ನ ಕೆಲಸಗಳನ್ನ ಶುರು ಮಾಡ್ತಾಯಿದ್ದೀನಿ. ಅಮ್ಮ ಎಲ್ಲ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ರು. ಸೊ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅಂದರೆ ಕೆಲವೊಮ್ಮೆ ಈ ಥರದ್ದೆಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತೀನಿ ನಾನು. ಬಟ್ ಯಾವಾಗಲೂ ನಾನು ಇಷ್ಟೇ ಆ್ಯಕ್ಟಿವ್ ಆಗಿರ್ತೀನಿ ಅನ್ನೋದು ಸುಳ್ಳಾಗತ್ತೆ. ಸೊ ಹಾಗೆ ಇಷ್ಟು ಮಾಡಲ್ಲ ಅಂದರೆ ಏನೂ ಮಾಡೋದೇ ಇಲ್ಲ ಅನ್ನೋದು ಕೂಡ ಸುಳ್ಳಾಗತ್ತೆ. ಬಟ್ ಯಾವಾಗಲೂ ನಾನು ಇಷ್ಟೇ ಆ್ಯಕ್ಟಿವ್ ಆಗಿರಲ್ಲ, ಕೆಲವೊಮ್ಮೆ ಆಗತ್ತೆ ಅಲ್ವಾ, ಅಂದರೆ ಎಲ್ರಿಗೂ ಆಗತ್ತೆ ಅನಿಸುತ್ತೆ. ಆವಾಗ ಅದರಿಂದ ಯಾವ ರೀತಿ ಕಮ್ಔಟ್ ಆಗ್ತಾರೆ ಅಂತ ಗೊತ್ತಿಲ್ಲ ನನಗೆ. ಏನಂದರೆ ಕೆಲವೊಮ್ಮೆ ಸಿಕ್ಕಾಪಟ್ಟೆ ಡಿಮೋಟಿವೇಟ್ ಆಗುತ್ತೆ, ಸಿಕ್ಕಾಪಟ್ಟೆ ಲೋ ಫೀಲ್ ಆಗುತ್ತೆ, ಸಿಕ್ಕಾಪಟ್ಟೆ ಏನು ಮಾಡಬೇಕು ಥರ ಅನಿಸಲ್ಲ. ಸೊ ಏನಾದರೂ ಮಾಡಿದ್ರೂ ಕೂಡ ಕೆಲವೊಮ್ಮೆ ನಾನು ಕೂಡ ಈ ಥರದ ವೀಡಿಯೋಸ್ನ ಮಾಡಿ ರೆಗ್ಯುಲರ್ ಡೈಲಿ ವ್ಲಾಗ್ಸ್ನ ಮಾಡಿ ಸಿಕ್ಕಾಪಟ್ಟೆ ದಿನಗಳೇ ಆಗಿದೆ. ಪ್ರಾಪರಾಗಿ ಈ ಥರ ವ್ಲಾಗ್ಸ್ಗಳನ್ನು ಕೂಡ ಮಾಡಿಲ್ಲ. ಏಂತಕ್ಕಂದರೆ ಅದೇ ಕೆಲವೊಮ್ಮೆ ಸಿಕ್ಕಾಪಟ್ಟೆ ಲೋ ಆಗಿರುತ್ತೆ, ಅದರಿಂದ ಹೇಗೆ ಹೊರಗಡೆ ಬರೋದು ಗೊತ್ತಾಗಲ್ಲ. ಕೆಲವೊಮ್ಮೆ ಅದು ಮೈಂಡ್ಸೆಟ್ಟಿಂದ ಬರಬೇಕು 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 ಅಂತ ಅಂದ್ಕೊಂಡ್ರು ಅದು low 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 feel ಆಗ್ತಾ ಇರುತ್ತೆ. ಅದು ಏನಕ್ಕಂತ ಗೊತ್ತಿರಲ್ಲ, ಆ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಕೆಲವೊಮ್ಮೆ ಆ ಥರ ಆಗುತ್ತೆ, ಎಲ್ರಿಗೂ ಆಗುತ್ತಾ ನಂಗೆ ಮಾತ್ರ ಆಗುತ್ತಾ ಗೊತ್ತಿಲ್ಲ ನನಗೆ. ಸೊ ಆ ಥರ ಇದ್ದಾಗ ಈ ಥರ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಅಂದರೆ ಜಾಸ್ತಿ ಜಾಸ್ತಿ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಎಲ್ಲ ಪಾತ್ರೆಗಳನ್ನೆಲ್ಲ ಎತ್ತಿಟ್ಟು ಈ ಕಡೆ ಒಂದು ಸೆಲ್ಫ್ಗಳಲ್ಲಿ ಇಟ್ಟಿದ್ದೀವಲ್ವ ಎಲ್ಲ ಬಾಕ್ಸ್ಗಳು, ಅದನ್ನೆಲ್ಲ ಒನ್ ಟೈಮ್ ಎಲ್ಲ ಒರೆಸ್ಬಿಟ್ಟು ನೀಟಾಗೆಲ್ಲ ಜ ಇಟ್ಬಿಡೋಣ ಅಂತ. ಅಂದರೆ ಎಷ್ಟಿಟ್ಟರು ಅಷ್ಟೇ ಆಗತ್ತೆ, ಕೆ ಆದರೂ ಕ್ಲೀನ್ ಮಾಡೋದು ಮಾಡ್ತಾ ಇರಬೇಕಲ್ವ. ಸೊ ಹಾಗಾಗಿ ಎಲ್ಲನೂ ಒನ್ ಟೈಮ್ ಎಲ್ಲ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಜಾಗ ಕಂಜೆಸ್ಟೆಡ್ ಆಗಿರೋದ್ರಿಂದ ಎಷ್ಟೇ ಏನೇ ಮಾಡಿದ್ರು ಅದೇನು ಚೆನ್ನಾಗಿ ಕಾಣಿಸಲ್ಲ. ಬಟ್ ಮತ್ತು ಅಲ್ಲಲ್ಲೇ ತೊಗೊಂಡು ಅಲ್ಲಲ್ಲೇ ಹರಡ್ತೀವಿ. ಬಟ್ ಏನೇ ಆದರೂ ನಾವು ಮಾಡಬೇಕಲ್ವ. ಸೊ ಹಾಗಾಗಿ ಕ್ಲೀನೆಲ್ಲ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಇಷ್ಟೇ ಆ್ಯಕ್ಟಿವ್ ಆಗಿರಬೇಕು ಥರ ಅಂದ್ಕೊಳ್ತೀನಿ ನಾನು ಕೂಡ, ಬಟ್ ಆಗಲ್ಲ. ಒಂದೊಂದು ಸರಿ ಮೈಂಡ್ ಕೇಳಿದ್ರೆ ಮನ್ಸು ಕೇಳಲ್ಲ, ಮನ್ಸು ಕೇಳಿದ್ರೆ ಮೈಂಡ್ ಕೇಳಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ಥರ. ಈಗ ಪಾತ್ರೆಗಳನ್ನೆಲ್ಲ ಜೋಡಿಸಿದ್ದಾಯಿತು. ಅದಾದಮೇಲೆ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ವೇಸ್ಟ್ ಇರೋದೆಲ್ಲ ತುಂಬ ಕೆಲವೊಂದು ಎಕ್ಸ್ಪೈರಿ ಡೇಟ್ ಆಗಿರೋದೆಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಆಚೆ ಹಾಕಿ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ನೀಟ್ ಮಾಡಿ ಅದಾದಮೇಲೆ ನನಗೂ ಕೂಡ ಸ್ವಲ್ಪ ಸುಸ್ತಾಯಿತು. ಹಾಗಾಗಿ ಮೊನ್ನೆ ತೆಂಗಿನಕಾಯಿನ ಕೀಳಕ್ಕೆ ಬಂದಿದ್ದರು, ಹಾಗಾಗಿ ಅದನ್ನು ಉದುರಿಸ್ಬೇಕಾದ್ರೆ ಎಳ್ನೀರು ಕೂಡ ಕೀಳಿಸಿ ಇಟ್ಕೊಂಡಿದ್ದೆ. ಅದನ್ನು ಡೈಲಿ ಕುಡಿಯೋಣ ಅಂತ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಕೀಳಿಸ್ಕೊಂಡು ಅದನ್ನೇ ಕೂಡ ಈಗ ಎಳ್ನೀರನ್ನ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಕೊಂಡು ಕುಡಿಯೋಣ ಅಂದ್ಕೊಂಡು. ಸೊ ಇದಾಗಿತ್ತು ಇವತ್ತಿನ ನನ್ನ ಕತೆ ನಿಮ್ಮೆಲ್ಲರ ಜೊತೆ. ಸೊ ಈ ಒಂದು ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಯಾರಾದರೂ ಅಂದರೆ ಏನಾದರೂ ಹೇಳಿ ಅಲ್ಲ, ನಂತರನೇ ಇಂಟ್ರೋವರ್ಟ್ ಸಬ್ಸ್ಕ್ರೈಬರ್ಸೇ ನನಗಿದ್ದಾರೆ ಅಂತ ಅನಿಸುತ್ತೆ ನನಗೆ. ಯಾವುದನ್ನು ಹೇಳಲ್ಲ, ಏನಾದ್ರೂ ಅಂದರೆ ಸ್ವಲ್ಪ ಮೋಟಿವೇಟ್ ಮಾಡಿ ಅಲ್ಲ, ಏನಾದರೂ ಸಜೆಷನ್ಸ್ ಕೊಡಿ ಅಲ್ಲ. ನಿಮ್ಮ ಸಜೆಷನ್ಸ್ ವೀಡಿಯೋಸ್ ಈ ಥರ ಮಾಡಿ ಆ ಥರ ಮಾಡಿ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅನ್ನೋದನ್ನ ಹೇಳಿದ್ರೆ ನನಗೂ ಕೂಡ ಸ್ವಲ್ಪ ಮೋಟಿವೇಟ್ ಆಗುತ್ತೆ, ಸ್ವಲ್ಪ ಏನಾಗುತ್ತೆ ಜೋಶ್ ಬರುತ್ತೆ ಈ ಥರದ್ದನ್ನು. ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಈ ಒಂದು ವೀಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತು ಏನು ಮಾಡಬೇಕು ಹೇಳಿ, ಪಟ್ಟಂತ ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಸೊ that ನಾನು ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಬೇಗ ವೀಡಿಯೋಸ್ನ ನೋಡ್ಬೋದು ಆ್ಯಂಡ್ ನಿಮ್ಮ ಒಪಿನಿಯನ್ನ ಕೂಡ ಶೇರ್ ಮಾಡ್ಬೋದು. Thank you for watching this video. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.